ಹಲೋ ಗೆಳೆಯರೇ, ಸ್ವಾಗತ BMB ನಾಲೆಜ್ನಲ್ಲಿ. ವೀಕ್ಷಕರೇ, ಯಾವುದೇ ಒಂದು ಸಿನಿಮಾಗೆ ಹೀರೋ ಎಷ್ಟು ಮುಖ್ಯನೋ ವಿಲನ್ ಪಾತ್ರವೂ ಅಷ್ಟೇ ಮುಖ್ಯ. ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಹೀರೋ ಆಗಿ, ವಿಲನ್ ಆಗಿ ಹಾಗೂ ಹಾಸ್ಯ ನಟನಾಗಿ ಹೀಗೆ ಬಹುತೇಕ ಪಾತ್ರಗಳ ಮೂಲಕ ಅನೇಕ ಕಲಾವಿದರು ಕನ್ನಡ ಸಿನಿಮಾ ರಂಗದಲ್ಲಿ ಮಿಂಚಿದ್ದಾರೆ. ಇಲ್ಲಿ ಆರಂಭದಲ್ಲಿ ವಿಲನ್ ಪಾತ್ರಗಳನ್ನು ಮಾಡಿ ಚಿತ್ರರಂಗ ಪ್ರವೇಶಿಸಿ ನಂತರ ಯಶಸ್ವಿ ನಾಯಕರಾಗಿ ಅಂದರೆ ಹೀರೋ ಆಗಿ ಮಿಂಚಿರುವ ಸ್ಟಾರ್ಗಳು ಇದ್ದು ಅವರು ಯಾರ್ಯಾರು ಅಂತ ನೋಡೋಣ. ವೀಕ್ಷಕರೇ, ಸಿನಿಮಾ ರಂಗದಲ್ಲಿ ಹಲವಾರು ಜನ ಹೀರೋ ಆಗಲು ಬಯಸುತ್ತಾರೆ. ಅನೇಕ ಜನರು ಕಷ್ಟ ಕೂಡ ಪಡುತ್ತಾರೆ. ಆದರೆ ಎಲ್ಲರಿಗೂ ಈ ಚಾನ್ಸ್ ಸಿಗೋದಿಲ್ಲ. ಆದರೆ ಇದರ ಮಧ್ಯ ಸಿನಿ ರಂಗದಲ್ಲಿ ಕಷ್ಟಪಟ್ಟು ಮೇಲೆ ಬಂದವರು ಕೂಡ ಇದ್ದು ಅವರ ಸಿನಿಮಾ ಜರ್ನಿ ಹೇಗಿತ್ತು ಅಂತ ನೋಡೋಣ. ಮೊದಲನೇದಾಗಿ ಮಂಡ್ಯದ ಗಂಡು ಎಂದೇ ನಾಡಿಗೆ ಚಿರಪರಿಚಿತರಾಗಿರುವ ರೆಬಲ್ ಸ್ಟಾರ್ ಅಂಬರೀಷ್ ಅಭಿನಯದ ಕೆಲ ಸಿನಿಮಾಗಳ ಪಾತ್ರಗಳು ಇಂದಿಗೂ ಕನ್ನಡ ಜನತೆಯ ಮನಸ್ಸಲ್ಲಿ ಉಳಿದಿದೆ. ಅಂಬರೀಷ್ ಅವರು ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ನಾಗರಹಾವು ಸಿನಿಮಾದಲ್ಲಿ ಖಳನಾಯಕನಾಗಿ ಅಭಿನಯಿಸಿದ್ದರು. ಈ ಚಿತ್ರದಲ್ಲಿ ನಾಯಕಿಯನ್ನ ಚುಡಾಯಿಸುವ ಜಲೀಲ ಎಂಬ ಯುವಕನ ಪಾತ್ರದಲ್ಲಿ ಅಂಬರೀಷ್ ಮಿಂಚಿದ್ದರು. ಹೇ ಬುಲ್ಬುಲ್ ಮಾತಾಡಕ್ಕಿಲ್ವಾ ಎಂದು ಅಂಬಿ ಹೇಳಿದ ಈ ಡೈಲಾಗ್ ಈಗಲೂ ಎವರ್ಗ್ರೀನ್ ಆಗಿಯೇ ಉಳಿದುಕೊಂಡಿದೆ.
ಮೇರಿ ಸಪನಾ ಕಿ ರಾಣಿ ಕಬ್ ಆಯೇಗಿ ತು ಏ ಬಲ್ಬಲ್ ಮಾತಾಡಕ್ಕಿಲ್ವಾ? ಹೋಗು ಹೋಗು, ಹೆಂಗಿದ್ರು ಸಾಯಂಕಾಲ ಇತ್ತ ಕಣೆ ಬತ್ತಿ ಅಲ್ಲ. ಈ ಜಲೀಲ ಬಲೆ ಬೀಸ್ತಾ ಅಂದ್ರೆ ಸಿಗ್ದಿರೋ ಅಕ್ಕಿನೇ ಇಲ್ಲ ಕಣವ.
ಆನಂತರ ಕೆಲ ಸಿನಿಮಾಗಳಲ್ಲಿ ನೆಗೆಟಿವ್ ರೋಲ್ ಮಾಡಿದ್ದ ಅಂಬಿ ನಂತರ ಚಂದನವನದ ಸ್ಟಾರ್ ನಟರಾಗಿ ಮಿಂಚಿದ್ದರು. ನಟ ಟೈಗರ್ ಪ್ರಭಾಕರ್ ಕಾಡಿನ ರಹಸ್ಯ ಚಿತ್ರಗಳಲ್ಲಿ ಖಳನಾಯಕನ ಪಾತ್ರದಲ್ಲಿ ಅಭಿನಯಿಸುವ ಮೂಲಕ ಕನ್ನಡ ಸಿನಿ ರಂಗ ಪ್ರವೇಶಿಸಿದರು. ನಂತರ ವಿಲನ್, ಹಾಸ್ಯ ಹಾಗೂ ಎರಡನೇ ನಾಯಕನ ಪಾತ್ರಗಳಲ್ಲಿ ಅಭಿನಯಿಸಿ ನಂತರದ ದಿನಗಳಲ್ಲಿ ತಮ್ಮದೇ ಆದ ಇಮೇಜ್ ಒಂದನ್ನು ಸೃಷ್ಟಿಸಿಕೊಂಡರು. ಬಳಿಕ ನಾಯಕನಾಗಿ ಮಿಂಚಿದರು.
ಡಾರ್ಲಿಂಗ್, ನೋಡ್ದ ನಿನಗೋಸ್ಕರ ಎಷ್ಟು ಕಷ್ಟಪಟ್ಟೆ, ಆದ್ರೂ ನಿನ್ನನ್ನು ಹೊಡ್ಕೊಂಡೇ ಬಂದ್ಬಿಟ್ಟೆ. ಡಾರ್ಲಿಂಗ್, ನೀನ್ ನನ್ನ ಹತ್ರ ಕೊನೆ ತನಕ ಪರ್ಮನೆಂಟ್ ಆಗಿ ಇದ್ಬಿಡ್ಬೇಕು. ಓಕೆ? 50% ತಕೊಂಡು 50% ಕೊಡೋ ನನ್ನ ಮಗನೇ.
ದೇವರಾಜ್. ಡೈನಾಮಿಕ್ ಸ್ಟಾರ್ ದೇವರಾಜ್ 27 ಮಾವಳ್ಳಿ ಸರ್ಕಲ್ ಚಿತ್ರದಲ್ಲಿ ವಿಲನ್ ಆಗಿ ನಟಿಸುವ ಮೂಲಕ ಸ್ಯಾಂಡಲ್ವುಡ್ ಪ್ರವೇಶಿಸಿದರು. ನಂತರ ಹಲವು ಚಿತ್ರಗಳಲ್ಲಿ ಖಳನಾಯಕನಾಗಿ ನಟಿಸಿದ ಇವರು ತಮ್ಮ ಕಂಚಿನ ಕಂಠ ಮತ್ತು ಖಡಕ್ ಅಭಿನಯದಿಂದ ಬಹುಬೇಗನೆ ಗುರುತಿಸಿಕೊಂಡರು.
ನಮ್ಮಣ್ಣ ಯಾವತ್ತೂ ಲೈಫಲ್ಲಿ ತಪ್ಪು ಮಾಡಲ್ಲ. ಅಕಸ್ಮಾತ್ ಮಾಡಿದ್ರು ಅರೆಸ್ಟ್ ಮಾಡೋವರೆಗೂ ಇರಲ್ಲ, ಅವನೇ ಬಂದು ಸರೆಂಡರ್ ಆಗ್ಬಿಡ್ತಾನೆ. ಆದ್ರೆ ತಪ್ಪೇ ಮಾಡ್ದಿರೋನ ಅರೆಸ್ಟ್ ಮಾಡ್ತೀನಿ ಅಂತ ಬಂದ್ರೆ ನಡೆಯೋದೇ ಬೇರೆ.
ಪ್ರೊಡಕ್ಷನ್, ಲೈಟ್ ಬಾಯ್, ಧಾರಾವಾಹಿ, ಜಾಹೀರಾತು, ಕಾರ್ಟೂನ್ ಚಿತ್ರಗಳಿಗೆ ಡಬ್ಬಿಂಗ್ ಹೀಗೆ ಕಷ್ಟಪಡುತ್ತಿದ್ದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಎಸ್ ನಾರಾಯಣ್ ಅವರ ಕೃಪೆಯಿಂದ ಧಾರಾವಾಹಿಯಲ್ಲಿ ನಟಿಸುವ ಅವಕಾಶ ಪಡೆದುಕೊಂಡರು. ಆನಂತರ ಅವರದೇ ನಿರ್ದೇಶನದ ಮಹಾಭಾರತ ಎಂಬ ಸಿನಿಮಾ ಮೂಲಕ ಚಂದನವನ ಪ್ರವೇಶಿಸಿದರು.
ಏನ್ ನೆಟ್ಟು ಬಸ್ ತಗೊಂಡ್ ಬರ್ತಾ ಇದೀಯಾ? ನಾವಿಲ್ಲಿ ಏನ್ ಮಾಡ್ತಾ ಇದೀವಿ ಗೊತ್ತಿಲ್ಲ? ಬುದ್ಧಿ ಬೇಡ, ಗ್ಯಾನ್ ಕೆಟ್ಟವನೆ. ಏಯ್, ಏನಾಯ್ತೀಗ? ಅರೆ ಏನ ರೋಪ್ ಹೊಡಿತೀಯಾ?
ವಿನೋದ್ ರಾಜ್ ನಾಯಕ ನಟರಾಗಿ ಅಭಿನಯಿಸಿದ ಸಿನಿಮಾದಲ್ಲಿ ದರ್ಶನ್ ಖಳನಾಯಕನಾಗಿ ಕೂಡ ಮಿಂಚಿದ್ದರು. ಶಶಿಕುಮಾರ್. ಚಿರಂಜೀವಿ ಸುಧಾಕರ್ ಎಂಬ ಸಿನಿಮಾದಲ್ಲಿ ವಿಲನ್ ಆಗಿ ಕಾಣಿಸಿಕೊಳ್ಳುವ ಮೂಲಕ ಸ್ಯಾಂಡಲ್ವುಡ್ ಪ್ರವೇಶಿಸಿದ ನಟ ಶಶಿಕುಮಾರ್ ಆನಂತರ ಕೆಲ ಚಿತ್ರಗಳಲ್ಲಿ ವಿಲನ್ ಹಾಗೂ ಪೋಷಕ ನಟನಾಗಿ ಅಭಿನಯಿಸಿದರು. 1990ರಲ್ಲಿ ತೆರೆಕಂಡ ಬಾರೆ ನನ್ನ ಮುದ್ದಿನ ರಾಣಿ ಚಿತ್ರದಿಂದ ನಾಯಕನಾಗಿ ಬೆಳ್ಳಿ ತೆರೆಗೆ ಎಂಟ್ರಿ ಕೊಟ್ಟ ಇವರು ಸಾಕಷ್ಟು ಹಿಟ್ ಸಿನಿಮಾಗಳನ್ನು ನೀಡಿದ್ದಾರೆ.
ಏನೇ ಆಶಾ, ಎಲ್ಲಿಗೆ?
ಹೇಳ್ತೀನಿ ಬನ್ರಿ. ತಗೊಳ್ಳಿ.
ಎಲ್ಲಿಗೆ?
ಫ್ಯಾಕ್ಟ್ರಿಗೆ.
No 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 no.
ಇಬ್ಬನಿ ಕರಗಿತು ಎಂಬ ಚಿತ್ರದಲ್ಲಿ ಸಣ್ಣ ಪಾತ್ರ ನಿರ್ವಹಿಸುವ ಮೂಲಕ ನಟನಾಗಿ ಎಂಟ್ರಿ ಕೊಟ್ಟ ನವರಸ ನಾಯಕ ಜಗ್ಗೇಶ್ ಬಳಿಕ ರಣಧೀರ, ಸಾಂಗ್ಲಿಯಾನ, ರಣರಂಗ, ಯುದ್ಧಕಾಂಡ, ಪರಶುರಾಮ, ರಾಣಿ ಮಹಾರಾಣಿ, ಸೋಲಿಲ್ಲದ ಸರದಾರ ಚಿತ್ರಗಳಲ್ಲಿ ಖಳನಾಯಕ ಹಾಗೂ ಪೋಷಕ ಪಾತ್ರಗಳಲ್ಲಿ ಅಭಿನಯಿಸಿದರು. ಆದರೆ ಜಗ್ಗೇಶ್ ಅವರು ಮೊಟ್ಟ ಮೊದಲ ಬಾರಿಗೆ ಹೀರೋ ಆಗಿ ನಟಿಸಿದ್ದು ಯಾವಾಗ ಹಾಗೂ ಯಾವ ಸಿನಿಮಾ ಗೊತ್ತಾ? 1992ರಲ್ಲಿ ಬಂಡ ನನಗಂಡ ಚಿತ್ರದ ಮೂಲಕ ನಾಯಕನಾಗಿ ಹೊಸ ಕರಿಯರ್ ಆರಂಭಿಸಿದ ಇವರು
ಏನ್ಲಾ
ಬೆಳಿಗ್ಗೆಯಿಂದ ನಿನ್ ಜೊತೆ ಆಟ ಆಡಿ ಆಡಿ ಹೊಟ್ಟೆ ಹಸಿತಾಯ್ತೆ ಕಣ್ಲಾ, ಸುಸ್ತಾಯ್ತದೆ.
ಮನ್ಗೋಗಿ ಇಟ್ಟುಂಡ್ಲಾ?
ನಿನ್ನೆ ಒತ್ತರ ಮಾವಿನ ತಪ್ಪಲ್ ಗಲಾಟೆ ಮಾಡಿದ್ಕೆ ನಮ್ಮವ್ವ ಇಟ್ಟಾಕ್ತಲೆ ಹಟ್ಟಿಂದ ಆಚೆ ಗಟ್ಬಿಟ್ಟವಳೆ.
ಅದೇ ವರ್ಷ ತೆರೆಕಂಡ ತರ್ಲೆ ನನ್ಮಗ ಚಿತ್ರದ ಮೂಲಕ ಬಿಗ್ ಬ್ರೇಕ್ ಪಡೆದರು.
ಸೀರಿಯಲ್ಗಳಲ್ಲಿ ನಟಿಸುತ್ತಿದ್ದ ನಟ ಶ್ರೀನಗರ ಕಿಟ್ಟಿ ಚಂದ್ರಚಕೋರಿ ಚಿತ್ರದಲ್ಲಿ ಖಳನಾಯಕನ ಪಾತ್ರದ ಮೂಲಕ ಸಿನಿರಂಗ ಪ್ರವೇಶಿಸಿದರು. ಇವರು ನಾಯಕನಾಗಿ ನಟಿಸಿದ ಮೊದಲ ಚಿತ್ರ ಗಿರಿ. ಸಿನಿಮಾ ಹೆಸರು ಹೇಳಿಲ್ಲ ಅಂತ ಕನ್ಫ್ಯೂಸ್ ಆಗಬೇಡಿ, ಸಿನಿಮಾ ಹೆಸರೇ ಗಿರಿ. ಈ ಸಿನಿಮಾ ಮಾಡಿದ ನಂತರ ಮತ್ತೆ ಆಫರ್ಗಳು ಶ್ರೀನಗರ ಕಿಟ್ಟಿಗೆ ಬಂದ ಕಾರಣ ಹಲವಾರು ಸಿನಿಮಾಗಳಲ್ಲಿ ಹೀರೋ ಆಗಿ ನಟಿಸಿದ ಇವರು ಇಂದು ಚಂದನವನದ ಪ್ರಮುಖ ನಟರಾಗಿ ಗುರುತಿಸಿಕೊಂಡಿದ್ದಾರೆ. ನಟ ದುನಿಯಾ ವಿಜಯ್ ಅವರ ಸಿನಿ ಜರ್ನಿಯೇ ಒಂದು ಇನ್ಸ್ಪೈರೇಷನಲ್ ಅಂತ ಹೇಳಬಹುದು. ಬಡ ಕುಟುಂಬದಲ್ಲಿ ಬೆಳೆದ ವಿಜಯ್ ಚಿಕ್ಕ ವಯಸ್ಸಿನಲ್ಲಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು. ಚಿಕ್ಕ ಪುಟ್ಟ ಪಾತ್ರಗಳಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸಿಕೊಳ್ಳುತ್ತಿದ್ದ ವಿಜಯ್ ಜೋಗಿ, ರಂಗ SSLC ಸೇರಿದಂತೆ ಕೆಲ ಸಿನಿಮಾಗಳಲ್ಲಿ ಖಳನಾಯಕನಾಗಿ ಅಂದರೆ ವಿಲನ್ ಆಗಿ ಅಭಿನಯಿಸಿದ್ದರು. 2007ರಲ್ಲಿ ಸೂರಿ ನಿರ್ದೇಶನದ ದುನಿಯಾ ಚಿತ್ರದಲ್ಲಿ ನಾಯಕನಾಗಿ ಅಭಿನಯಿಸಿದ ಇವರು ಮೊದಲ ಚಿತ್ರದಲ್ಲೇ ಸೂಪರ್ ಸಕ್ಸಸ್ ಅನ್ನ ಕಂಡರು. ಉದಯ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದ ಕಾಮಿಡಿ ಟೈಮ್ ಕಾರ್ಯಕ್ರಮದಲ್ಲಿ ನಿರೂಪಕರಾಗಿದ್ದ ಗೋಲ್ಡನ್ ಸ್ಟಾರ್ ಗಣೇಶ್ ಟಪೋರಿ ಎಂಬ ಚಿತ್ರದಲ್ಲಿ ಖಳನಾಯಕನಾಗಿ ಅಭಿನಯಿಸುವ ಮೂಲಕ ಕನ್ನಡ ಚಿತ್ರರಂಗ ಪ್ರವೇಶಿಸಿದರು. ಬಳಿಕ ಕೆಲ ಸಿನಿಮಾಗಳಲ್ಲಿ ಚಿಕ್ಕ ಪಾತ್ರ ನಿರ್ವಹಿಸಿ ಇನ್ನಷ್ಟು ಜನರ ಗಮನ ಸೆಳೆದರು. ಇಷ್ಟೆಲ್ಲ ಕಷ್ಟಪಟ್ಟ ಗಣೇಶ್ ಚೆಲ್ಲಾ ಚಿತ್ರದ ಮೂಲಕ ನಾಯಕನಾಗಿ ಸಿನಿಮಾ ಜರ್ನಿ ಆರಂಭಿಸಿದರು.
ನಮ್ ಗಣೇಶ ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಆಗಿದ್ದಾನೋ?
ನಮ್ ಗಣೇಶ ಪಾಸ್ ಆದ್ನ? ಏ ಗಣೇಶ!
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಟ ಯೋಗೇಶ್ ದುನಿಯಾ ಸಿನಿಮಾಗಳಲ್ಲಿ ಲೂಸ್ ಮಾದ ಎಂಬ ವಿಲನ್ ಪಾತ್ರದಲ್ಲಿ ನಟಿಸುವ ಮೂಲಕ ಸಿನಿಮಾ ರಂಗದಲ್ಲಿ ಪ್ರವೇಶಿಸಿದರು. ಇವರು ಮೊದಲ ನಾಯಕನಾಗಿ ನಟಿಸಿದ್ದು ನಂದ ಲವ್ಸ್ ನಂದಿತಾ ಚಿತ್ರದಲ್ಲಿ.
ನನ್ನ ಹೆಸರು ನಂದ. ನಾನ್ ನಿನ್ಗೆ ಏನಾಗಬೇಕೋ ಅದ್ ನನಗ್ ಗೊತ್ತಿಲ್ಲ, ಆದ್ರೆ ನಿನ್ನ ಇಲ್ಲಿ ಕೂರ್ಸ್ಕೊಂಡಿದ್ದೀನಿ ನಂದಿತಾ.
ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ ಕಣೋ. ನಾನು ನಿನ್ನ ತುಂಬಾ.
ನಂತರ ಹಲವು ಸಿನಿಮಾಗಳಲ್ಲಿ ನಟಿಸಿದ ಯೋಗೇಶ್ ಕಿರುತೆರೆ ಟಿವಿ ಶೋಗಳಲ್ಲಿ ಜಡ್ಜ್ ಆಗಿ ಕೂಡ ಕಾಣಿಸಿಕೊಂಡಿದ್ದಾರೆ. ವೀಕ್ಷಕರೇ, ಇವರೆಲ್ಲ ಕಷ್ಟಪಟ್ಟು ಮೇಲೆ ಬಂದ ಕಾರಣ ಈಗಿನ ಸಮಯದಲ್ಲಿ ಹೀರೋ ಆಗಿ ಮಿಂಚುತ್ತಿದ್ದಾರೆ. ಹಾಗೆಯೇ ನಮ್ಮ ಕರ್ನಾಟಕದಲ್ಲಿ ಇನ್ನೂ ಬಹಳಷ್ಟು ಜನ ಹಾಗೆ ಸ್ಟಾರ್ ಕಿಡ್ಸ್ಗಳು ಅಂತ ಹೇಳಬಹುದು. ಕೆಲವು ಜನರು ಸ್ಟಾರ್ ಕಿಡ್ಸ್ಗಳು ಹೀರೋ ಆಗಲು ಬಯಸುತ್ತಾರೆ, ಆದರೂ ಎಲ್ಲರಿಗೂ ಈ ಪಟ್ಟ ಒಲಿದು ಬರುವುದಿಲ್ಲ ಎನ್ನುವುದಕ್ಕೆ ಬಹಳಷ್ಟು ಕಾರಣಗಳು ನಮ್ಮ ಮುಂದೆಯೇ ಇವೆ. ಹಾಗೆ ಇಂತಹ ಅನೇಕ ಮಾಹಿತಿಗಳನ್ನು ನಾವು ನಿಮಗೋಸ್ಕರ ತರ್ತಾ ಇರ್ತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಶೇಷ ಮಾಹಿತಿಯೊಂದಿಗೆ. Thank you.